ಟೆಂಡರ್ ಆಗಿ 2 ವರ್ಷ ಕಳೆದರೂ ರಸ್ತೆ ನಿರ್ಮಾಣವಾಗಿಲ್ಲ, ನವೀನ್ ಬಥಲಿ ಆರೋಪ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಪಟ್ಟಣದ ಟೀಚರ್ಸ್ ಕಾಲೋನಿಯಲ್ಲಿನ ಬಥಲಿಯವರ ಮನೆ ಮುಂದೆ ರಸ್ತೆ ಟೆಂಡರ್ ಆಗಿ 2 ವರ್ಷ ಕಳೆದರೂ ಕೂಡ ರಸ್ತೆ ಮಾತ್ರ ನಿರ್ಮಾಣವಾಗ್ತಿಲ್ಲ. ಹಾಗಾಗಿ ಹೋಗುವ ಬರುವ ವಾಹನ ಸವಾರರಿಗೆ ತಲೆನೋವು ಆಗಿ ಪರಿಣಮಿಸುತ್ತಿದೆ ಎಂದು ಜೈ ಕರ್ನಾಟಕ ಜನಪರ ಸಂಘಟನೆ ಅಧ್ಯಕ್ಷ ನವೀನ್ ಬಥಲಿ ಆರೋಪ ಮಾಡಿದ್ದಾರೆ. ಕಾಲುವೆ ಇಲ್ಲದೆ ನೀರು ರಸ್ತೆ ಮೇಲೆ ಹರಿಯುತ್ತಿವೆ. ಆ ನೀರಿನಿಂದ ಡೆಂಘೂ, ಮಲೇರಿಯಾ ಮುಂತಾದ ರೋಗಗಳು ಮಕ್ಕಳಿಗೆ ಹರಡಿದರೆ ಯಾರು ಜವಾಬ್ದಾರರು? ಅಲ್ಲದೆ ಕಠೊಳ್ಳಿಗೆ ಹೋಗುವಂತ ರಸ್ತೆ ಪಕ್ಕದಲ್ಲಿ ಎತ್ತರವಾಗಿ ಕಾಲುವೆಯಾಗಿರುವುದರಿಂದ ವಾಹನಗಳಿಗೆ ಹೋಗುವುದಕ್ಕೆ ಅಡೆತಡೆಯಾಗುತ್ತಿದೆ. ಸುಮಾರು ವಾಹನಗಳಿಗೆ ನಷ್ಟವೂ ಕೂಡ ಆಗಿದೆ ಎಂದರು. ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನಹರಿಸಿ ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕೆಂದು ಹಾಗೂ ಟೆಂಡರ್ ಆಗಿರುವ ರಸ್ತೆ ಮಾಡಿ ಇಲ್ಲಿನ ಜನರಿಗೆ ಓಡಾಡುವುದಕ್ಕೆ ಉತ್ತಮವಾದ ರಸ್ತೆ ನಿರ್ಮಾಣ ಮಾಡಬೇಕೆಂದು ನವೀನ್ ಬಥಲಿಯವರು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿದ್ದಾರೆ. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಇದು 2 ವರ್ಷ ಹಿಂದೆನೇ ಟೆಂಡರ್ ಆಗೈತೆ ಸರ್. ಆಲ್ರೆಡಿ ಟೆಂಡರ್ ಆಗಿ ನಾವು ಆಲ್ರೆಡಿ ನಮ್ಮ ಸಂಘಟನೆಲಿಂದ 2 ವರ್ಷ ಹಿಂದೆನೇ ಮನವಿ ಕೊಟ್ಟಿದ್ದೆವು, 15 ತಾರೀಕು 2022ರಲ್ಲಿ. ಮತ್ತು ಮೊನ್ನೆ ಮೇಯಲ್ಲಿ 2023 ಮೇದಲ್ಲಿ ಒಂದು ಮನವಿ ಕೊಟ್ಟಿದ್ದೀವಿ. ಆದ್ರೆ ಇನ್ನೂ ಕೂಡ ಇದ್ರ ಏನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಬಂದಿಲ್ಲ ನಮಗೆ. ಈಗ ಆಲ್ರೆಡಿ ನೋಡ್ರಿ, ಇದು ಆ ರೋಡು ನಾಲಿ ಎರಡು ಟೆಂಡರ್ ಆಗ್ಯಾವ. ಟೆಂಡರ್ ಆದ್ರೂ ಕೂಡ ಇದು ನೀವು ನೋಡಿದ್ರೆ ಅಂತಂದ್ರೆ ಪೂರಾ ನೀರೆಲ್ಲ ನಾಲಿ ನೀರು ರೋಡ್ ಮೇಲೆ ಅದಾವ. ಎಲ್ಲ ಹುಡುಗರು ಓಡಾಡ್ತಾ ಇರ್ತಾರೆ ಅದ್ರ ಮೇಲೆ. ಹಂಗೆ ಮಾಸ್ಕಿಟೋಸ್ ಕುಂತಾವ, ಡೆಂಗು ಮಲೇರಿಯಾ ಆಗ್ತದೆ. ಅದ್ರ ಸಲುವಾಗಿ ಇದ್ರ ಎಲ್ಲ ಅಧಿಕಾರಿಗಳು ಎಲ್ಲರೂ ಎಚ್ಚೆತ್ಕೊಂಡು ಅತಿ ಬೇಗ ಜಲ್ದಿ.
ನಾಲ್ವೆ ಕೂಡ ಆಗಿಲ್ಲ ಈ ಕಡೆ, ನಾಲ್ವೆ ರೋಡ್ ಯಾವುದು.
ನಾಲಿ ಇಲ್ಲ ಸರ್, ರೋಡ್ ಇಲ್ಲ, ಎರಡು ಟೆಂಡರ್ ಆಗ್ಯಾವ ಆಲ್ರೆಡಿ. ಅಂದ್ರೂ ಏನೂ ಏನು ಒಟ್ಟೆ ಹಂಗೆ 2 ವರ್ಷ ಆಯ್ತು ಸರ್. ಆಗಿ ಏನು ಏನು ಅದ್ರ ಬಗ್ಗೆ ಅಷ್ಟು ಏನು ಆನ್ಸರೇ ಇಲ್ಲ. ಈಗ ಮತ್ತು ನೋಡ್ರಿ, ಈಗ ನಾಲಿ ಮಾಡ್ಯಾರ, ನಾಲಿ ಮೇಲೆ ಸ್ಲ್ಯಾಬ್ ಮಾಡ್ಯಾರ. ಈಗ ನಮ್ಮ ಕಾರ್ಗಳು ಯಾವ್ದಾರ ಬರಬೇಕು ಅಂತಂತಂದ್ರೆ ಪೂರಾ ತಳಗೆ ಹತ್ತಾವ. ಮೊನ್ನೊಂದು ಇಬ್ಬರು ನಮ್ಮ ರಿಲೇಟಿವ್ಸ್ ಹಿಂಗೆ ಬರ್ಬೇಕಂತಂದ್ರೆ ಒಮ್ಮೆಗೆ ಹಿಂಗೆ ಹೈಟಿಗೆ ಜಂಪ್ ಆಗಿ ನಮ್ಮ ಮನೆಗೆ ಬರೋದು ಬದಲು ಸೀದಾ ಹಾಸ್ಪಿಟಲ್ಗೆ ಹೋಗಿ ಸೇರ್ಕೊಂಡ್ರು. ನಾವೇ ಹೋಗಿ ಹಾಸ್ಪಿಟಲ್ಗೆ ಹೋಗಿ ನೋಡ್ಕೊಂಡು ಬಂದಂಗೆ ಪ್ರಾಬ್ಲಮ್ ಆಗ್ಯದ. ಅದ್ರ ಸಲುವಾಗಿ ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೆ ನಮಗೆ ಸಾಲ್ವ್ ಮಾಡಿಕೊಟ್ರು ಅಂತಂದ್ರೆ ಭಾಳ ಒಳ್ಳೇದಾಗ್ತದೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳದಾಗ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ ನಮ್ಮ ಸಂಘಟನೆಯಲ್ಲಿಂದ ಅಂತ ಹೇಳ್ಬೇಕಂತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.